ನಮಸ್ಕಾರ ಗೆಳೆಯರೇ, ಭಾರತವು ಈಗ ಆಕಾಶದಲ್ಲೂ ತನ್ನ ಸಾಮರ್ಥ್ಯವನ್ನ ಪ್ರದರ್ಶಿಸುವುದಕ್ಕಾಗಿ ಹೊರಟಿದೆ. ಇದು ಕೇವಲ ಒಂದು ಹೊಸ ಹೆಜ್ಜೆ ಅಲ್ಲ, ಬದಲಿಗೆ ಭಾರತವನ್ನ ವಿಶ್ವದ ಏವಿಯೇಷನ್ ಶಕ್ತಿಗಳ ಪಟ್ಟಿಯಲ್ಲಿ ಸೇರಿಸುವ ಕ್ರಾಂತಿಕಾರಿ ಜಿಗಿತವಾಗಿದೆ. ಆಕ್ಚುಲಿ ಈಗ ಭಾರತದಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದ business jet Falcon two thousand ಅನ್ನ ತಯಾರಿಸಲಾಗುವುದು. reliance ಇನ್ಫ್ರಾಸ್ಟ್ರಕ್ಚರ್ನ ಸಹಾಯಕ ಕಂಪನಿಯಾದ reliance ಏರೋಸ್ಟ್ರಕ್ಚರ್ ಲಿಮಿಟೆಡ್ ಮತ್ತು ಫ್ರಾನ್ಸ್ನ ಏರೋಸ್ಪೇಸ್ ಕಂಪನಿ Dassault ಏವಿಯೇಷನ್ ಒಟ್ಟಾಗಿ ಈ ಐತಿಹಾಸಿಕ ಸಹಭಾಗಿತ್ವವನ್ನ ಘೋಷಿಸಿವೆ ಹಾಗೂ ಇದನ್ನ ಫ್ರಾನ್ಸ್ನ ಪ್ಯಾರಿಸ್ ಏರ್ ಶೋನಲ್ಲಿ ಘೋಷಿಸಲಾಯಿತು. ಇದರ ಒಂದು ವಿಶೇಷ ಏನು ಅಂದ್ರೆ, ಇದೇ ಮೊದಲ ಬಾರಿಗೆ Dassault ಏವಿಯೇಷನ್ ಫ್ರಾನ್ಸ್ನ ಹೊರಗೆ ಫಾಲ್ಕನ್ ಜೆಟ್ಗಳನ್ನ ತಯಾರಿಸುತ್ತಿರುವುದು. ಮಹಾರಾಷ್ಟ್ರದ ನಾಗ್ಪುರದಲ್ಲಿರುವ Dassault Reliance Aerospace Limited D R A L plant ಅಲ್ಲಿ ಈಗ ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ ವಿಸ್ತೀರ್ಣದಲ್ಲಿ ಅತ್ಯಾಧುನಿಕ ಅಸೆಂಬ್ಲಿ ಲೈನ್ ಅನ್ನ ನಿರ್ಮಿಸಲಾಗುವುದು. ಈ ಘಟಕದಲ್ಲಿ ಪ್ರತಿ ವರ್ಷ ಇಪ್ಪತ್ತೆರಡರ ಸಂಖ್ಯೆಯಲ್ಲಿ Falcon two thousand ಜೆಟ್ಗಳನ್ನ ತಯಾರಿಸುವುದಕ್ಕಾಗಿ ಸಾಧ್ಯವಾಗ್ತದೆ. ಇಲ್ಲಿ ತಯಾರಾಗುವ ಜೆಟ್ಗಳು ಕೇವಲ ಭಾರತಕ್ಕಷ್ಟೇ ಅಲ್ಲದೆ ಇಡೀ ಗ್ಲೋಬಲ್ ಮಾರ್ಕೆಟ್ಗೂ ಆಗಲಿವೆ. Dassault ಏವಿಯೇಷನ್ನ ಸಿಇಒ ಎರಿಕ್ ಟ್ರಿಪಿಯರ್ ಅವರು ಈ ಸಹಭಾಗಿತ್ವವು ಭಾರತವನ್ನ ಗ್ಲೋಬಲ್ ಏವಿಯೇಷನ್ ಸಪ್ಲೈ ಚೈನ್ ಅಲ್ಲಿ ಪ್ರಮುಖ ಆಟಗಾರರನ್ನಾಗಿ ಮಾಡ್ತದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಈ ಪ್ರಾಜೆಕ್ಟ್ ಅಲ್ಲಿ ಸುಮಾರು ಸಾವಿರ ಕೋಟಿ ರೂಪಾಯಿಯ ಹೂಡಿಕೆ ಆಗಲಿದೆ ಹಾಗೂ ಇಟಿ ವರದಿಯ ಪ್ರಕಾರ ಭಾರತದಲ್ಲಿನ ಉತ್ಪಾದನೆಯಿಂದ ಫ್ರಾನ್ಸ್ಗೆ ಹೋಲಿಸಿದ್ರೆ ಪ್ರತಿ ಜೆಟ್ಗೆ ಐದು ಮಿಲಿಯನ್ ಡಾಲರ್ ವರೆಗೆ ವೆಚ್ಚದಲ್ಲಿ ಕಡಿತವಾಗಲಿದೆ. Falcon ಟೂ ತೌಸಂಡ್ ರ ಒಟ್ಟು ಬೆಲೆ ಸುಮಾರು ಮೂವತ್ತೈದು ಮಿಲಿಯನ್ ಡಾಲರ್ ಆಗಿದೆ. ಇದರೊಂದಿಗೆ ಭಾರತ ಈಗ ಅಮೆರಿಕ, ಫ್ರಾನ್ಸ್, ಕೆನಡಾ ಮತ್ತು ಬ್ರೆಜಿಲ್ನಂತಹ ದೇಶಗಳೊಂದಿಗೆ ನೆಕ್ಸ್ಟ್ ಜನರೇಷನ್ನ ಬಿಸ್ನೆಸ್ ಜೆಟ್ಗಳನ್ನು ತಯಾರಿಸುವ ಆ ವಿಶೇಷ ಕ್ಲಬ್ಗೆ ಸೇರಿಕೊಳ್ಳಲಿದೆ. ಇದು ಕೇವಲ ಒಂದು ವ್ಯಾಪಾರದ ಒಪ್ಪಂದವಲ್ಲ, ಬದಲಿಗೆ ಮೇಡ್ ಇನ್ ಇಂಡಿಯಾ ದೃಷ್ಟಿಕೋನದ ಪ್ರಬಲ ವಿಸ್ತರಣೆಯಾಗಿದೆ. ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಸಿವಿಲ್ ಏವಿಯೇಷನ್ಗಾಗಿ ಪೂರ್ಣ ಪ್ರಮಾಣದ ಅಸೆಂಬ್ಲಿ ಲೈನ್ ನಿರ್ಮಾಣವಾಗಲಿದೆ. ಇಲ್ಲಿಯವರೆಗೆ ಭಾರತದಲ್ಲಿ ಸೇನಾ ವಿಮಾನಗಳಾದ ಎಚ್ ಎಲ್ನ ತೇಜಸ್ ಮತ್ತು ಟಾಟಾ ಏರ್ಬಸ್ನ ಸಿ ಟೂ ನೈನ್ ಫೈವ್ ಟ್ರಾನ್ಸ್ಪೋರ್ಟ್ಗಳನ್ನು ಮಾತ್ರ ನಿರ್ಮಿಸಲಾಗ್ತಾ ಇತ್ತು. ಆದರೆ ಈಗ ನಾಗರಿಕ ಜೆಟ್ಗಳ ನಿರ್ಮಾಣವು ಭಾರತದ ತಾಂತ್ರಿಕ, ಕೈಗಾರಿಕಾ ಮತ್ತು ಜಾಗತಿಕ ಸ್ಥಾನಮಾನಕ್ಕೆ ಹೊಸ ಎತ್ತರವನ್ನ ನೀಡುತ್ತದೆ. Dassault Reliance ಏರೋಸ್ಪೇಸ್ ಲಿಮಿಟೆಡ್ ಅನ್ನು ಫಾಲ್ಕನ್ ಸಿಕ್ಸ್ ಎಕ್ಸ್ ಮತ್ತು ಏಟ್ ಎಕ್ಸ್ ನಂತಹ ಹೈ ಎಂಡ್ ಎಕ್ಸಿಕ್ಯೂಟಿವ್ ಜೆಟ್ ಪ್ರೋಗ್ರಾಂಗಳಲ್ಲಿ ಸೇರಿಸಲಾಗುವುದು. ಇವುಗಳನ್ನು ಅಗತ್ಯವಿದ್ದಲ್ಲಿ ಮಿಲಿಟರಿ ಉದ್ದೇಶಗಳಿಗಾಗಿಯೂ ಕೂಡ ಬಳಸಬಹುದು. ಒಂದ್ ಕಡೆ ಅಮೆರಿಕಾದ ಬೋಯಿಂಗ್ ಕಂಪನಿ ಸುರಕ್ಷತೆಯ ವಿಷಯದಲ್ಲಿ ಪ್ರಶ್ನೆಗಳನ್ನು ಎದುರಿಸುತ್ತಿರುವಾಗ, ಇನ್ನೊಂದೆಡೆ ಭಾರತವು ತನ್ನ ವಿಶ್ವಾಸಾರ್ಹ ಉತ್ಪಾದನೆಯ ಮೂಲಕ ವಿಶ್ವದ ಗಮನ ಸೆಳೆಯುತ್ತಿದೆ. ಫಾಲ್ಕನ್ ಟೂ ತೌಸಂಡ್ ಅಂತಹ ಜೆಟ್ಗಳು ಕೇವಲ ತಂತ್ರಜ್ಞಾನದ ಸಂಕೇತವಲ್ಲ, ಬದಲಾಗಿ ಭಾರತದ ಜಾಗತಿಕ ವಿಶ್ವಾಸಾರ್ಹತೆಯ ಚಿತ್ರಣಕ್ಕೆ ಸಾಕ್ಷಿಯಾಗಲಿವೆ. ಸೊ ಗೆಳೆಯರೇ, ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದಾ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.